ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತು ತಾರೀಕು 30, ಶನಿವಾರ, ಮಧ್ಯಾಹ್ನ ಗಂಟೆ 2:30. ನಾವೀಗ ಕಲ್ಲಡ್ಕದ ಹತ್ರ ಹೋಗ್ತಾ ಇದ್ದೇವೆ. ನಾವು ಹೋಗ್ತಾ ಇರೋದು ಗೋಕರ್ಣದ ಅಶೋಕೆಗೆ. ಅಶೋಕೆಯಲ್ಲಿ ನಮ್ಮ ಗುರುಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಚಾತುರ್ಮಾಸ್ಯ ವ್ರತದಲ್ಲಿದ್ದಾರೆ. ನಾವು ಅಲ್ಲಿ ಹೋಗಿ ಬರುವ ಅಂತ ಹೊರಟಿದ್ದೇವೆ ಮನೆಯಿಂದ. ನಾವು ಹೊರಡುವಾಗ ಮಧ್ಯಾಹ್ನ 1 ಗಂಟೆ ಆಗಿದೆ. ಆದರೆ ಪುತ್ತೂರಿಂದ ಈಗ ಇಲ್ಲಿವರೆಗೂ ಸ್ವಲ್ಪ ಟ್ರಾಫಿಕ್ ಇತ್ತು, ಹಾಗಾಗಿ ಸ್ವಲ್ಪ ನಿಧಾನ ಆಯಿತು ನಾವು ಬರುವಾಗ. ಈಗ 2:30ಗೆ ನಾವು ಮಾಣಿ ಕಳೆದು ಕಲ್ಲಡ್ಕಲ್ಲ, ಕಲ್ಲಡ್ಕ ಬಂತಷ್ಟೇ ಈಗ 2:30ಗೆ. ನೋಡಿ, ಇದು ಹೊಸ ಮಾರ್ಗ ಓಪನ್ ಆಗಿದೆ ಈಗ. ಸುಮಾರು ವರ್ಷ ಆಯ್ತು ಅದು ಕೆಲಸ ಆಗ್ತಾ ಇತ್ತು. ಓ, ಪೂರ್ತಿ ಆಗಲಿಲ್ಲ ನೋಡಿ, ಇಲ್ಲೆಲ್ಲ ಆಗ್ತಾ ಉಂಟಷ್ಟೇ ಕೆಲವು ಕಡೆ. ಅಶೋಕೆಯ ಪೂರ್ತಿ ಚಿತ್ರಣ ನನಗೆ ತೋರಿಸ್ಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ಅನಿಸೋದಿಲ್ಲ, ಆದರೆ ಸ್ಥೂಲವಾಗಿ ಒಂದು ನೋಟವನ್ನು ನಿಮಗೆ ನಾನು ತೋರಿಸ್ತೇನೆ.
ನವಮಂಗಳೂರು ಬಂದರು ಪ್ರಾಧಿಕಾರದವರು ಹಾರಿಸಿದ ಧ್ವಜ ನೋಡಿ.
ನಾವೀಗ NH 66ರಲ್ಲಿ ಹೋಗ್ತಾ ಇದ್ದೇವೆ. NH 66ರ ವಿಶೇಷತೆ ಅಂತ ಹೇಳಿದರೆ, ಅದು ಮುಂಬೈಯಿಂದ ಪಶ್ಚಿಮ ಕರಾವಳಿ ಪೂರ್ತಿ ಕವರ್ ಮಾಡಿಕೊಂಡು ಬರ್ತದೆ. ಮುಂಬೈಯಿಂದ ಶುರುವಾಗಿ ಕನ್ಯಾಕುಮಾರಿ ತನಕ ಕೆಳಗೆ NH 66 ಇರುವಂಥದ್ದು. ಪೂರ್ತಿ ಪಶ್ಚಿಮ ಕರಾವಳಿಯಲ್ಲೇ ಉದ್ದಕ್ಕೆ ಬರ್ತದೆ ಅದು. ಮೊದಲು NH 17 ಅಂತ ಇತ್ತು ಇದು. ಆಗ ಅಂದರೆ ಅದು ಮುಂಬೈಯಿಂದ ಕೊಚ್ಚಿ ತನಕ ಇದ್ದದ್ದು NH 17. ಮತ್ತು 2011ರಲ್ಲಿ ಎಲ್ಲ ಹೈವೇಗಳದ್ದು ಹೆಸರು ಚೇಂಜ್ ಮಾಡಿದ್ರಲ್ಲ, ನಂಬರ್ ಚೇಂಜ್ ಮಾಡಿದ್ರಲ್ಲ, ಆವಾಗ ಇದು NH 66 ಅಂತ ಆದದ್ದು. ಪಶ್ಚಿಮ ಕರಾವಳಿಯ ಪ್ರಮುಖ ಬಂದರುಗಳನ್ನು ಕನೆಕ್ಟ್ ಮಾಡ್ತದೆ ಈ ಮಾರ್ಗ. ಐದು ರಾಜ್ಯಗಳ ಮೂಲಕ ಈ NH 66 ಹಾದು ಹೋಗ್ತದೆ. ಮುಂಬಯಿಯ ಪನ್ವೇಲಿಂದ ಶುರುವಾದರೆ, ಅಂದರೆ ಮಹಾರಾಷ್ಟ್ರದಿಂದ ಶುರುವಾದರೆ, ಮತ್ತು ಗೋವಾ, ಕರ್ನಾಟಕ, ಕೇರಳ ಪೂರ್ತಿ, ಕರ್ನಾಟಕ ಮತ್ತು ಕೇರಳದ ಪಶ್ಚಿಮ ಕರಾವಳಿ ಪೂರ್ತಿ ಮತ್ತು ತಮಿಳುನಾಡು ಕನ್ಯಾಕುಮಾರಿ ತನಕ, ಕನ್ಯಾಕುಮಾರಿ ತಮಿಳುನಾಡು ತನಕ, ಅಂದರೆ ಐದು ರಾಜ್ಯಗಳನ್ನು ಹಾದು ಹೋಗ್ತದೆ ಈ NH 66. ನಾವು ಮನೆಯಿಂದ ಹೊರಟದ್ದು 1 ಗಂಟೆಗೆ, ಈಗ ಗಂಟೆ 3:40 ಆಯಿತು. ಮಂಗಳೂರು ಪಾಸ್ ಆಗಿದ್ದೇವೆ, ಇನ್ನು ಉಡುಪಿ ತಲುಪಲಿಲ್ಲ. ಈಗ ಟ್ರಾಫಿಕ್ ಇಲ್ಲ, ಈಗ ತುಂಬ ಫಾಸ್ಟಾಗಿ ಹೋಗ್ಲಿಕ್ಕೆ ಆಗ್ತಾ ಉಂಟು.
ಚಾ ಕುಡಿಯೋ ಅಂತ ಆಗ್ತಾ ಉಂಟು.
ಇದೆಂತ ಅಸ್ಥಿ ಪಂಜರದ ವೇಷವ?
ನಾವು ಬ್ರಹ್ಮಾವರಕ್ಕೆ ತಲುಪಿದ್ದೇವೆ ಈಗ. ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಉಂಟು ಅಂತ ಹೇಳಿದ್ರೆ ರೋಡ್ ಕೂಡ ಕಾಣುದಿಲ್ಲ ನಮಗೆ.
ಮತ್ತೆ ಗಟ್ಟಿ ಮಾಡಿ ಹಾಕುದು.
ಅಮ್ಮ, ಮೌಂಟೇನ್ ದೋಸೆ.
ನಾವೀಗ ಕುಂಭಾಶಿಯ ಹೋಟೆಲ್ ಪಾಕಶಾಲಾದಲ್ಲಿ ಸ್ವಲ್ಪ ತಿಂಡಿ ತಿಂದು, ದೋಸೆ ರೊಟ್ಟಿ ಎಲ್ಲ ತಿಂದು ಈಗ ಹೊರಟಿದ್ದೇವೆ. ಇನ್ನು ಇಲ್ಲಿಂದ ಗೋಕರ್ಣಕ್ಕೆ 145 ಕಿಲೋಮೀಟರ್ ಉಂಟು. ಈಗ ಗಂಟೆ 5:15.
ಮರವಂತೆ ಬೀಚಿನ ಸುಂದರ ನೋಟ.
ಶರಾವತಿ ನದಿ ದಾಟ್ತಾ ಇದ್ದೇವೆ ನಾವು. 1 ಕಿಲೋಮೀಟರ್ ಉದ್ದದ ಸೇತುವೆ ದಾಟ್ತಾ ಇದ್ದೇವೆ. ಈಗ ಗಂಟೆ 7. ದೋಣಿ ನೋಡು ಎಷ್ಟಿದ್ದು ನೋಡು, ನೋಡು ಮಗ, ಅಲ್ಲಿ ದೋಣಿ ಎಷ್ಟಿದ್ದು ನೋಡ್ಕಂದ.
ನಾವು ಗೋಕರ್ಣ ತಲುಪುವಾಗ ರಾತ್ರಿ 8:30 ಆಗಿತ್ತು. ನಾನು ಮತ್ತೆ ವಿಡಿಯೋ ಮಾಡಲಿಲ್ಲ. ಬೆಳಗೆದ್ದು ಸ್ನಾನ ಎಲ್ಲ ಮಾಡಿ 7 ಗಂಟೆ ಆಗುವಾಗ ನಾವು ಮಹಾಬಲೇಶ್ವರ ದೇವಸ್ಥಾನಕ್ಕೆ ಮುಟ್ಟಿದ್ದೇವೆ. ದೇವಸ್ಥಾನದ ಒಳಗಿನ ವಿಡಿಯೋ ಇಲ್ಲ. ಇಲ್ಲಿ ರಥಬೀದಿಯಲ್ಲಿನ ಒಂದು ಹೋಟೆಲ್ನ ಎದುರಿರುವ ಬೋನ್ಸಾಯಿ ಗಿಡಗಳು ನೋಡಿ.
ಇವತ್ತು ತಾರೀಕು 31 ಆದಿತ್ಯವಾರ. ನಾವು ಬೆಳಗ್ಗೆ ಗೋಕರ್ಣ ಮಹಾಬಲೇಶ್ವರ ದೇವರ ದರ್ಶನ ಮಾಡಿಕೊಂಡು ಈಗ ಅಶೋಕೆ ಕಡೆಗೆ ಹೋಗ್ತಾ ಇದ್ದೇವೆ. ಈಗ ಗಂಟೆ 8:15.
ಆದಿಶಂಕರಾಚಾರ್ಯರು ಅತ್ರ ತಿಷ್ಠ ಯತಿಶ್ರೇಷ್ಠ ಗೋಕರ್ಣೇ ಮುನಿಸೇವಿತೆ ಅಂತ ವಿದ್ಯಾನಂದಾಚಾರ್ಯರಿಗೆ ನಿರ್ದೇಶಿಸಿದ ಪುಣ್ಯಭೂಮಿ ಇದು.
ಇಲ್ಲಿ ವಾಹನ ನಿಲ್ಲಿಸಲಿಕ್ಕೆ ಬೇಕಾದಷ್ಟು ಜಾಗ ಉಂಟು. ವಾಹನ ನಿಲ್ಲಿಸಿ ಎದುರಿಗೆ ಮೊದಲು ಸಿಕ್ಕುವ ಕಟ್ಟಡವೇ ವಿದ್ಯಾನಂದ. ಅಶೋಕೆಯಲ್ಲಿ ನೋಡಲಿಕ್ಕೆ ಏನೆಲ್ಲ ಉಂಟು ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನಮ್ಮ ಮಾತೃಭಾಷೆ ಉಳಿಲಿಕ್ಕಾಗಿ ಗುರುಗಳು ತಮ್ಮ ಈ ವರ್ಷದ ಚಾತುರ್ಮಾಸ್ಯವನ್ನು ಸ್ವಭಾಷಾ ಚಾತುರ್ಮಾಸ್ಯ ಅಂತ ಆಚರಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ನಾವು ಮಾತನಾಡುವಾಗ ನಮ್ಮ ಮಾತಿನಲ್ಲಿ ಬರುವ ಇಂಗ್ಲೀಷ್ ಶಬ್ದದ ಬದಲು ನಮ್ಮ ಭಾಷೆಯಲ್ಲಿ ಯಾವ ಶಬ್ದ ಉಪಯೋಗಿಸ್ಬೋದು ಅಂತ ಅಲ್ಲಲ್ಲಿ ಫಲಕದಲ್ಲಿ ಬರೆದಿದ್ದಾರೆ. ನಮ್ಮ ಉಪಹಾರ ಆಗುವಷ್ಟು ಹೊತ್ತಿಗೆ ಬೆಳಗಿನ ಶ್ರೀಕರಾರ್ಚಿತ ಪೂಜೆಯ ಹೊತ್ತಾಗಿತ್ತು. ಹಾಗೆ ನಾವು ಸೇವಾಸೌಧದ ಕಡೆಗೆ ಹೋದೆವು. ಈ ಸೇವಾಸೌಧದಲ್ಲಿ ಶ್ರೀಕರಾರ್ಚಿತ ಪೂಜೆ, ಪಾದುಕಾ ಪೂಜೆಗಳು ಎಲ್ಲ ನಡೀತದೆ. ಮತ್ತು ಶ್ರೀ ಗುರುಗಳು ವಾಸ ಇರುವುದು ಕೂಡ ಇಲ್ಲಿಯೇ. ಇದು ಸೇವಾಸೌಧದಿಂದ ಕಾಣುವ ಒಟ್ಟು ಅಂದಾಜು 40 ಎಕರೆ ವಿಸ್ತಾರದಲ್ಲಿ ಹರಡಿರುವ ಪುಣ್ಯಭೂಮಿ ಅಶೋಕೆಯ ವಿಹಂಗಮ ನೋಟ. ಕೆಲವು ಅನಿವಾರ್ಯ ಕಾರಣಗಳಿಂದಾಗಿ 13ನೇ ಶತಮಾನದಲ್ಲಿ ಮಠ ಇಲ್ಲಿಂದ ಹೊಸನಗರದ ರಾಮಚಂದ್ರಪುರ ಮಠಕ್ಕೆ ವರ್ಗಾವಣೆ ಆಗ್ತದೆ. ಕಳೆದ 600 ವರ್ಷಗಳಿಂದ ಈ ಜಾಗದಲ್ಲಿ ಏನೇನೂ ಇರಲಿಲ್ಲ. ಇತ್ತೀಚೆಗೆ ಈ ಅಶೋಕೆಯ ಒಂದು ಭಾಗ ದೈವರಾತ ಶರ್ಮರದ್ದಾಗಿತ್ತು. ಅವರ ಮಗ ಡಿ ಶರ್ಮರು 14 ಎಕರೆ ಭೂಮಿಯನ್ನು ಉಚಿತವಾಗಿ ಮಠಕ್ಕೆ ಕೊಟ್ಟಿದ್ದಾರೆ. ನಂತರ ಕೆಲವು ಭೂಮಿಯನ್ನು ಬೇರೆಯವರಿಂದ ಮಠ ಖರೀದಿ ಮಾಡಿದೆ. ಶ್ರೀಕರಾರ್ಚಿತ ಪೂಜೆಯಾಗಿ ತೀರ್ಥಪ್ರಸಾದ ತೆಕ್ಕೊಂಡು ನಾವೀಗ ಮಲ್ಲಿಕಾರ್ಜುನ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೇವೆ. ದೇಶ ಸುತ್ತಾಡ್ತಾ ಶ್ರೀ ಶಂಕರಾಚಾರ್ಯರು ಈ ಅಶೋಕೆಗೆ ಬಂದಾಗಲೇ ಇದ್ದ ಗುಡಿ ಇದು. ಆದರೆ ಕಾಲಕ್ರಮೇಣ ಇದು ಶಿಥಿಲವಾಗಿ ಹೋಗಿತ್ತು. ಈ ಗುಡಿ ಅಪರೂಪದಲ್ಲೇ ಅಪರೂಪವಾದ ಅಂಡಾಕಾರ ಅಡಿಪಾಯದಲ್ಲಿದೆ. ಅಂಡಾಕಾರ ಅಂದರೆ ಮೊಟ್ಟೆಯ ಹೊರಮೈಯ ಆಕಾರ, ಪೂರ್ತಿ ವೃತ್ತಾಕಾರ ಅಲ್ಲ, ಗಜಪೃಷ್ಠ ಆಕಾರ ಕೂಡ ಅಲ್ಲ. ಇದರ ವಾಸ್ತುಶಿಲ್ಪಿಗಳು ಕೇರಳದವರು. ಇದನ್ನು ಕಟ್ಟಲಿಕ್ಕೆ ಸಿಮೆಂಟ್, ಕಬ್ಬಿಣ ಇತ್ಯಾದಿ ಯಾವುದೂ ಉಪಯೋಗಿಸಲಿಲ್ಲ. ಬದಲಾಗಿ ಕಲ್ಲು, ಮರ, ಸುಣ್ಣ, ಗಾರೆ ಇತ್ಯಾದಿಗಳನ್ನು ಉಪಯೋಗಿಸಿ ಮಾಡಲಾಗಿದೆ. ಇನ್ನು ನಾವು ಅಹಿಚ್ಛತ್ರದ ಕಡೆಗೆ ಹೋಗುವ. ಅಹಿಚ್ಛತ್ರ ಅಂತ ನಮ್ಮ ಗುರುಗಳೇ ಹೆಸರಿಟ್ಟದ್ದು ಈ ಜಾಗಕ್ಕೆ. ಇದು ಮೊದಲಿಗೆ ಮಠ ಇದ್ದ ಜಾಗ. ಮೊದಲಿಗೆ ನಮ್ಮ ಮಠದ ಹೆಸರು ರಘುತ್ತಮ ಮಠ ಅಂತ ಆಗಿತ್ತು. ರಘುತ್ತಮ ಮಠದ ಮೊದಲ ಗುರುಗಳು ಶ್ರೀ ವಿದ್ಯಾನಂದಾಚಾರ್ಯರು.
ಶಂಕರಾಚಾರ್ಯರು ತಮ್ಮ ಶಿಷ್ಯರಾದ ಸುರೇಶ್ವರಾಚಾರ್ಯರಿಗೆ ಹೇಳ್ತಾರೆ, ಈ ವಿದ್ಯಾನಂದನಿಗೆ ನೀನು ದೀಕ್ಷೆ ಕೊಡು ಅಂತ. ಶಂಕರಾಚಾರ್ಯರು ತಾವು ಪೂಜೆ ಮಾಡ್ತಾ ಇದ್ದ ರಾಮಾದಿ ವಿಗ್ರಹಗಳನ್ನು ದೀಕ್ಷೆ ಪಡೆದುಕೊಂಡ ವಿದ್ಯಾನಂದಾಚಾರ್ಯರಿಗೆ ಅವರು ಕೊಡ್ತಾರೆ. ಅದು ಇದೇ ಜಾಗದಲ್ಲಿ ಕೊಟ್ಟದ್ದು. ವಿಗ್ರಹಗಳನ್ನು ಕೊಟ್ಟು ಅತ್ರತಿಷ್ಠ ಯತಿಶ್ರೇಷ್ಠ ಅಂತ ಹೇಳಿ ಆಶೀರ್ವಾದ ಮಾಡಿ ಶಂಕರಾಚಾರ್ಯರು ಹೋಗ್ತಾರೆ. ಅಲ್ಲಿಂದ ಶುರುವಾಗಿ ಧರ್ಮ ಕಾರ್ಯಗಳು ನಡೀತಾ ಇದ್ದ ಈ ಭೂಮಿ ಕಾಲಕ್ರಮೇಣ ಶಿಥಿಲವಾದದ್ದು ಇತಿಹಾಸ. ಆ ಪರಂಪರೆಯ 36ನೇ ಪೀಠಾಧಿಪತಿಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು, ನಮ್ಮ ಪ್ರೀತಿಯ ಗುರುಗಳು, ಪುನಃ ಇಲ್ಲಿ ಬಂದು ನೆಲೆಸಿದ್ದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ಕಾಡು ಬಲ್ಲೆ ತುಂಬಿದ ಈ ಜಾಗವನ್ನು ಕೂಡ ಇನ್ನು ಅಭಿವೃದ್ಧಿ ಮಾಡಲಿಕ್ಕಿದ್ದಾರಂತೆ. ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಆಗಿತ್ತು. ನಾವು ಊಟ ಮಾಡಿ ಶ್ರೀ ಭಾರತಿ ಭವನವನ್ನು ನೋಡಲಿಕ್ಕೆ ಹೋದೆವು. ಭಾರತಿ ಭವನ ಅಂದರೆ ಇದು ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಕಚೇರಿ. ಇದು ಕೂಡ ಅಷ್ಟೇ ಸಿಮೆಂಟ್ ಮತ್ತು ಕಬ್ಬಿಣ ಉಪಯೋಗಿಸದೆ ಕಟ್ಟಿದ ಕಟ್ಟಡ. ಇದರೊಳಗೆ ತುಂಬ ತಂಪಾದ ವಾತಾವರಣ ಉಂಟು. ಈ ಕಟ್ಟಡದ ಚಂದವನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಸ್ವಭಾಷೆಯ ಶಬ್ದಗಳ ಫಲಕಗಳು ಇಲ್ಲಿ ಕೂಡ ಇತ್ತು. ಭಾರತಿ ಭವನದ ಹತ್ತಿರದಲ್ಲಿಯೇ ಕುದುರೆಯ ಲಾಯ ಉಂಟು. ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ವಿದ್ಯಾರ್ಥಿಗಳಿಗೆ ಕುದುರೆ ಸವಾರಿ ಕೂಡ ಒಂದು ಪಠ್ಯಭಾಗ. ಮತ್ತು ನಾವು ಅಲ್ಲಿಂದ ಗುರುದೃಷ್ಟಿ ಭವನಕ್ಕೆ ಬಂದೆವು. ಬರ್ತಾ ದಾರಿಯಲ್ಲಿ ಈ ಬೃಹತ್ ಗಾತ್ರದ ನಂದಿಯನ್ನು ಒಮ್ಮೆ ನೋಡಿ ಬಂದೆವು. ಅಷ್ಟೊತ್ತಿಗೆ ಅಲ್ಲಿ ಹವಿಗನ್ನಡ ಗೋಷ್ಠಿ ಶುರುವಾಗಿ ಆಗಿತ್ತು. ಮತ್ತೆ ಅಲ್ಲಿಗೆ ಶ್ರೀ ಗುರುಗಳು ಪೀಠಕ್ಕೆ ಬಂದು ಅಲ್ಲಿ ಆಶೀರ್ವಚನ ಆಗಿ ಮತ್ತೆ ಮಂತ್ರಾಕ್ಷತೆ ಕೊಟ್ಟರು. ಮಂತ್ರಾಕ್ಷತೆ ತೆಕ್ಕೊಂಡು ಸಂಜೆಯ ಚಹಾ ತಿಂಡಿ ತಿಂದು ಹೊರಡುವಾಗ ದಾರಿಯಲ್ಲಿ ಕಂಡದ್ದು ನಾವು ಈ ಸಾರ್ವಭೌಮ ಗುರುಕುಲದ ಕಟ್ಟಡ. ಇದು ಕೂಡ ವಿವಿಯ ಅಡಿಯಲ್ಲಿ ಬರ್ತದೆ.
ಈಗ ಗಂಟೆ 5:30. ನಾವು ಬೆಳಗ್ಗೆ 8:30ಗೆ ಅಶೋಕೆಗೆ ತಲುಪಿದವರು. ಬೆಳಗಿನ ಪೂಜೆ ನೋಡಿ, ಮತ್ತೆ ಅಲ್ಲಿ ಸುತ್ತಲೆಲ್ಲ ನೋಡಿ, ಮತ್ತೆ ಮಧ್ಯಾಹ್ನ ಊಟ ಆಗಿ ಶ್ರೀ ಗುರುಗಳ ಆಶೀರ್ವಚನ ಕೇಳಿ ಮಂತ್ರಾಕ್ಷತೆ ತೆಕ್ಕೊಂಡು 5 ಗಂಟೆಗೆ ನಾವು ಅಲ್ಲಿಂದ ಹೊರಟಿದ್ದೇವೆ. ಈಗ 5:30 ಆಯಿತು. ಒಂದು ಅಂದಾಜು 12 ಗಂಟೆಗೆ ನಾವು ಮನೆ ತಲುಪಬಹುದು. ಈಗ ಮಳೆಯೂ ಇಲ್ಲ, ಮತ್ತೆ ಈಗ ಟ್ರಾಫಿಕ್ ಕೂಡ ಸ್ವಲ್ಪ ಕಡಿಮೆ ಉಂಟು. ಅವನೇನೋ ತಿಂತಾ ಇದ್ದಾನೆ ಅಲ್ಲಿ.
ಬರುವಾಗ ದಾರಿಲಿ ನಮಗೆ ಸುಮಾರು 10-12 ಗಣಪತಿ ವಿಸರ್ಜನಾ ಮೆರವಣಿಗೆಗಳು ಕಾಣಲಿಕ್ಕೆ ಸಿಕ್ಕಿತ್ತು. 10-12 ಗಣಪತಿಯ ಮೆರವಣಿಗೆಗಳಲ್ಲಿ ಗಣಪತಿಯ ಶೋಭಾಯಾತ್ರೆಗೆ ಸೇರಿ ಬರುವಂತಹ ಕಾರ್ಯಕ್ರಮ ಅಂದರೆ ಕುಣಿತ ಭಜನೆಯೋ, ಚೆಂಡೆಯೋ ಅಥವಾ ಗೊಂಬೆ ಕುಣಿತವೋ ಇದ್ದದ್ದು ಬಹುಶಃ ಒಂದೋ ಅಥವಾ ಎರಡು ಮೆರವಣಿಗೆಗಳಲ್ಲಿ ಮಾತ್ರ. ಗಣಪತಿ ಮೆರವಣಿಗೆ ಬಿಟ್ಟರೆ ಉಳಿದ ಜಾಗಗಳಲ್ಲಿ ನಮಗೆ ದೊಡ್ಡ ಮಳೆಯಾಗಲಿ, ಟ್ರಾಫಿಕ್ ಜಾಮ್ ಆಗಲಿ ಏನು ಸಿಗದ ಕಾರಣ 11:30 ಅಂದಾಜಿಗೆ ನಾವು ಮನೆಗೆ ತಲುಪಿದ್ದೇವೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.